Karnataka ಅಂಚೆ ನೌಕರರ ಸಾಹಿತ್ಯ ಬಳಗ ಸುಮಂಗಲಿ ಸೇವಾಶ್ರಮ ಸಹಯೋಗದಲ್ಲಿ ರಾಜ್ಯ ಮಟ್ಟದ 5ನೇ ಅಂಚೆ ನೌಕರರ ಸಾಹಿತ್ಯ ಸಮ್ಮೇಳನವನ್ನು ಮೈಸೂರು ಜಿಲ್ಲೆಯ Nanjangudu ತಾಲೂಕಿನಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ಆಯೋಜಿಸಿದ್ದ ಸರಳ ಸಮಾರಂಭದಲ್ಲಿ ಚಲನಚಿತ್ರ ನಿರ್ಮಾಪಕ ಎಸ್ ಎ ಚಿನ್ನೇಗೌಡ, ಚಲನಚಿತ್ರ ನಟ ಶಂಕರ್ ಅಶ್ವಥ್, ನಟ ಮತ್ತು ನಿರ್ದೇಶಕ ಜಿ.ವಿ. ರಾಘವೇಂದ್ರ ಅಯ್ಯರ್ ಸೇರಿದಂತೆ ಇನ್ನಿತರೆ ಗಣ್ಯರು ಭಾಗವಹಿಸಿದ್ದರು. ಇದೇ ಸಂದರ್ಭ ಜಿ.ವಿ. ಅಯ್ಯರ್ ಅವರ ಪಿಕ್ಚರ್ ಪೋಸ್ಟ್ ಕಾರ್ಡ್ ಬಿಡುಗಡೆಗೊಳಿಸಿದ ಗಣ್ಯರು ಅಂಚೆ ಇಲಾಖೆಯ ಸಿಬ್ಬಂದಿ ಮತ್ತು ಸಾಹಿತಿಗಳಿಗೆ ಅಂಚೆ ರತ್ನ ಪ್ರಶಸ್ತಿ ನೀಡಿ ಗೌರವಿಸಿ ಸನ್ಮಾನಿಸಿದರು. ಚಲನಚಿತ್ರ ನಿರ್ಮಾಪಕ ಚಿನ್ನೇಗೌಡರು ಮಾತನಾಡಿ, ಅಂಚೆ ಸೇವೆ ಇವತ್ತಿಗೂ ತನ್ನ ಅಸ್ತಿತ್ವ ಉಳಿಸಿಕೊಂಡಿರೋದು ಖುಷಿ ತಂದಿದೆ. ಆಗಿನ ಕಾಲದಲ್ಲಿ ಅಂಚೆಗೆ ಸಾಕಷ್ಟು ಡಿಮ್ಯಾಂಡ್ ಇತ್ತು. ಅಂಚೆ ಸೇವೆ ಇಲ್ಲದೆ ಹೋದರೆ ಅವತ್ತಿನ ದಿನಗಳಲ್ಲಿ ಒಬ್ಬರಿಂದ ಒಬ್ಬರಿಗೆ ಯಾವುದೇ ಸಂದೇಶ ರವಾನೆ ಆಗ್ತಾ ಇರಲಿಲ್ಲ. ಈ ರೀತಿ ಅನಿವಾರ್ಯವಾಗಿದ್ದ ಅಂಚೆ ಇಲಾಖೆ ಇವತ್ತಿಗೂ ತನ್ನ ಸೇವೆ ಮುಂದುವರಿಸುತ್ತಾ ಈ ಕಾರ್ಯಕ್ರಮ ಹಮ್ಮಿಕೊಂಡಿರೋದು ಖುಷಿ ತಂದಿದೆ ಅಂತ ಹರ್ಷ ವ್ಯಕ್ತಪಡಿಸಿ, ಕಾರ್ಯಕ್ರಮ ಆಯೋಜಿಸಿರುವ Nanjangudu ಇಗೂ ನನಗೂ ಹಾಗೂ ಡಾಕ್ಟರ್ ರಾಜ್ಕುಮಾರ್ ಅವರಿಗೂ ಸಾಕಷ್ಟು ಸಂಬಂಧವಿದೆ ಅಂತ ಕೆಲವು ಹಳೆ ನೆನಪುಗಳನ್ನ ಮೆಲುಕು ಹಾಕಿದ್ರು.
ಅಂದ್ರೆ ಒಂದು ಕಾಲದಲ್ಲಿ ಏನಾದ್ರು ವಿಷಯವನ್ನ ಒಬ್ಬರಿಗೊಬ್ಬರು ತಿಳಿಸ್ಬೇಕು ಅಂದ್ರೆ ಅಂಚೆ ಕಾರ್ಡ್, 5 10 ಪೈಸೆ ಕಾರ್ಡ್ ನಿಮಗೆಲ್ಲ ಗೊತ್ತಿರಬೇಕು. 10 ಪೈಸೆ ಕಾರ್ಡಲ್ಲಿ ಎಲ್ಲ ವಿಷಯ ಬರೆದು ಡಬ್ಬಕ್ಕೆ ಹಾಕ್ತಾ ಇದ್ರು, ಕೆಂಪು ಡಬ್ಬಕ್ಕೆ. ನಾವು ಬೆಳಗ್ಗೆ ಎದ್ದ ತಕ್ಷಣ ನಮ್ಮೂರಿನಲ್ಲಿ ದಸ್ತಿಗಿ ಅಂತ ಇದ್ರು ಪೋಸ್ಟ್ ಮ್ಯಾನ್. ಆ ಬರೋದನ್ನೇ ಕಾಯಿ ಸೈಕಲ್ ಹೊಡ್ಕೊಂಡು ಬರೋದು. ಯಾಕೆ ಕಾಯ್ತಾ ಇದ್ದಪ್ಪ ಅಂತ ಹೇಳಿದ್ರೆ, ನಮ್ಮ ತಂದೆ ಅಪ್ಪಾಜಿಗೌಡರು ದಾವಣಗೆರೆಯಲ್ಲಿ ಮೇಷ್ಟ್ರಾಗಿದ್ದರು. ಅವರೆಲ್ಲ ಕಾಗದ ಬರೀಬೇಕಾದ್ರೆ ಬರ್ತಾ ಪೋಸ್ಟ್ ಬಂತ ಅಂಚೆ ಬೆಲ್ ನೋಡ್ಬೇಕು, ಸೈಕಲ್ ಬರೋದು, ಬೆಲ್ ನೋಡಿದ ತಕ್ಷಣ ಓಡ್ ಹೋಗಿ ಕಾರ್ಡ್ ಇಟ್ಕೊತಾ ಇದ್ರು. ಇದು ನಡೆದು ಬಂದಂತ ದಾರಿ. ಅವಾಗ ಟೆಲಿಗ್ರಾಮ್ ಇರಲಿಲ್ಲ, ಟೆಲಿಫೋನ್ ಇರಲಿಲ್ಲ, ಏನಿರಲಿಲ್ಲ. ಒಂದು ಊರಿಗೆ ಒಂದು ಪತ್ರ ಕಳಿಸ್ಬೇಕು ಅಂದ್ರೆ ಈ ಕಾರ್ಡ್ ಮೂಲಕನೇ ಕಳಿಸ್ಬೇಕಾಗಿತ್ತು. ನಿಮಗೆಲ್ಲ ಗೊತ್ತಿದೆ. ನಾವು ಇನ್ನೂ ಸ್ವಲ್ಪ ಮುಂದಕ್ಕೆ ಹೋದ್ರೆ Nanjangudu ಇಗೂ ನಮಗೂ ಕೂಡ ಒಂದು ಸಂಬಂಧ ಇದೆ. ಹೇಗಪ್ಪ ಅಂದ್ರೆ, ಈ ಹೊಳೆ ಬೀದಿಯಲ್ಲಿ ಒಂದು ಮನೆ ಇತ್ತು. ಅಲ್ಲಿ ನಾವು ಸಿಂಗ, ನಮ್ಮ ಊರು ಸಿಂಗನಲ್ಲೂರು, ನಿಮಗೆಲ್ಲ ಗೊತ್ತಿರಬೇಕು. ರಾಜ್ಕುಮಾರ್ ಅವರು, ಅವ್ರ ತಂದೆ ತಾಯಿ, ನಮ್ಮ ತಂದೆ ತಾಯಿ, ನಮ್ಮ ಅಜ್ಜ ಅಜ್ಜಿ ಎಲ್ಲ ಸಿಂಗನಲ್ಲೂರು, ಕೊಳ್ಳೇಗಾಲ. ಅಲ್ಲಿ ನಾವು.
ಅಲ್ಲಿಂದ ವಲಸೆ ಬಂದಂಗೆ
ಹಿರಿಯ ನಟ ಶಂಕರ್ ಅಶ್ವಥ್ ಮಾತನಾಡಿ, ಅಂಚೆ ಇಲಾಖೆ ಈ ರೀತಿಯ ಕಾರ್ಯಕ್ರಮಗಳನ್ನು ಇನ್ನಷ್ಟು ಹೆಚ್ಚು ಹೆಚ್ಚು ಮಾಡಲಿ ಅಂತ ಶುಭ ಹಾರೈಸಿ ಡಾಕ್ಟರ್ ರಾಜ್ಕುಮಾರ್ ಅವರ ಗುಣಗಾನ ಮಾಡಿದ್ರು.
ಪ್ರಪಂಚದಾದ್ಯಂತ ಎಷ್ಟೋ ದೇಶಗಳಲ್ಲಿ ಈ ಪೋಸ್ಟ್ ಆಫೀಸು ಅನ್ನೋದು ಇಲಾಖೆ ಇದೆ. ಆದರೆ ಮೊದಲನೇದಾಗಿ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ವೇದ ಕಾಲದಿಂದಲೂ ಈ ಅಂಚೆ ಇಲಾಖೆ ಅನ್ನೋ ಒಂದು ಕಾರ್ಯಾಚರಣೆ ನಮ್ಮ ದೇಶದಲ್ಲಿ ಇತ್ತು ಅಂತ. ಮುಖ್ಯವಾಗಿ ಚಾಣಕ್ಯ ಈ ಕಾರ್ಯಾಚರಣೆ ಮಾಡ್ತಿದ್ದರು. ಶತ್ರುಗಳಿಂದ ವಿಷಯಗಳ ವಿಚಾರಗಳನ್ನ ತಿಳ್ಕೊಳ್ಳೋದಕ್ಕೆ ಮಾಡ್ತಿದ್ರು ಅನ್ನೋದನ್ನು ನಾವು ಇತಿಹಾಸದಲ್ಲಿ ಓದಿದ್ದೀವಿ. ಅದರ ಜೊತೆಗೆ ಇವತ್ತಿನ ದಿವಸ ಇಡೀ ಪ್ರಪಂಚದಲ್ಲಿ ಎಷ್ಟೆಷ್ಟೋ 196, 200 ದೇಶಗಳಲ್ಲಿ, ಎಷ್ಟೋ ದೇಶಗಳಲ್ಲಿ ಎಂತೆಂಥದೋ ದೊಡ್ಡ ದೊಡ್ಡ ಕಟ್ಟಡಗಳಲ್ಲಿ ಈ ಪೋಸ್ಟ್ ಆಫೀಸ್ ಇಲಾಖೆಗಳನ್ನ ಅಥವಾ ಆಫೀಸ್ನ ಮಾಡಿರ್ಬೋದು. ಆದ್ರೆ ನೀರಿನ ಮೇಲೆ ಯಾರು ಪೋಸ್ಟ್ ಆಫೀಸ್ ಇಟ್ಟಿಲ್ಲ. ಅದು ಭಾರತ ದೇಶದ ಮಾತ್ರ, ಶ್ರೀರಂಗದಲ್ಲಿ ದಾಲ್ ಲೇಕಲ್ಲಿ ಮಾತ್ರ ಇರೋದು. ಆದ್ರಿಂದ ಹೆಮ್ಮೆ ಪಡುವಂತ ವಿಷಯ. ಯಾಕಪ್ಪ ನಾನು ಅಂಚೆ ಇಲಾಖೆ ಬಗ್ಗೆ ಇಷ್ಟೊಂದು ತಿಳ್ಕೊಂಡು ನಾನು ಮಾತಾಡ್ತಿದ್ದೀನಿ ಅಂತಂದ್ರೆ, ನಮ್ಮ ಮನೆಯಲ್ಲಿ ಒಬ್ಬ ಹಿರಿಯರು ಪೋಸ್ಟ್ ಮ್ಯಾನ್ ಆಗಿದ್ದರು.
ಕಾರ್ಯಕ್ರಮದಲ್ಲಿ Nanjangudu ಅಂಚೆ ಕಚೇರಿಯ ಸಹಾಯಕರು ಮತ್ತು ಸಾಹಿತಿಗಳಾದ ರೇಣುಕಾಂಬೆ, ಕರ್ನಾಟಕ ಅಂಚೆ ನೌಕರರ ಸಾಹಿತ್ಯ ಬಳಗದ ರಾಜ್ಯಾಧ್ಯಕ್ಷ ಎಸ್ ಸುಬ್ರಹ್ಮಣ್ಯ, ಸುಮಂಗಲಿ ಸೇವಾಶ್ರಮ ಅಧ್ಯಕ್ಷೆ ಡಾಕ್ಟರ್ ಎಸ್ ಜಿ ಸುಶೀಲಮ್ಮ, Nanjangudu ಸಾಹಿತ್ಯ ಪರಿಷತ್ ನಿಕಟಪೂರ್ವ ಅಧ್ಯಕ್ಷ ಪಿ ಮಹೇಶ್ ಅತ್ತಿಕಾನೆ, ಅಂಚೆ ಇಲಾಖೆಯ ಸಿಬ್ಬಂದಿ ವರ್ಗ ಸೇರಿದಂತೆ ಇನ್ನಿತರರು ಭಾಗವಹಿಸಿದ್ದರು.